ನಮ್ಮ ಬಾಸ್ ಹೇಳ್ದಂಗೆನೆ ಎಲ್ಲ ಹೊಸ ಕಲಾವಿದರಿಗೆ ಎಷ್ಟು ನಿಜವಾಗ್ಲೂ ನಾವು ಅನ್ಕೊಂಡಿರ್ಲಿಲ್ಲ. ಕಮ್ಮಿ ಅಂದ್ರೆ ಒಂದು ಹತ್ತು ಕಲಾವಿದರು ಹೊಸದಾಗಿ ಸ್ಕ್ರೀನ್ ಮೇಲೆ ತೆರೆ ಕಂಡಿದ್ದಾರೆ. ನಮ್ಮ ಬಾಸು ಎಲ್ಲರೂ ಬೆಳೆಸ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಎಷ್ಟು ಜನಕ್ಕೆ ಅನ್ನ ಹಾಕ್ತಾ ಇದಾರೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ನಮ್ಮ ಬಾಸ್ ಎಲ್ಲೇ ಇದ್ರು ಜೈ ಡಿ ಬಾಸ್. ಆದ್ರೆ ಪಿಕ್ಚರ್ ಬಗ್ಗೆ ಬೇರೆ ಒಂದು ಮಾತಿಲ್ಲ. ಪಿಕ್ಚರ್ ಅಲ್ಟಿಮೇಟ್ ಆಗಿದೆ. ಫುಲ್ ಫ್ಯಾಮಿಲಿ ಎಲ್ಲರೂ ಬಂದು ಎಂಜಾಯ್ ಮಾಡಿ. ಇದೊಂದು ಹಬ್ಬ ತರ ಎಂಜಾಯ್ ಮಾಡಿ. ನೆಗೆಟಿವ್ ನೆಗೆಟಿವ್ ಪಾಸಿಟಿವ್ ಎರಡೂ ಇದೆ, ಎರಡು ಎಂಜಾಯ್ ಮಾಡಿ. ಎರಡು ಕಡೆನೂ ಎರಡು ಕ್ಯಾಮ್ರಾ ಇದೆ, ಸಕ್ಕತ್ತಾಗಿದೆ. ಡಬಲ್ ಆಕ್ಟಿಂಗ್ ಅಲ್ಟಿಮೇಟ್. ಜೈ ಡಿ ಬಾಸ್.
ಗಿಲ್ಲಿ ಗಿಲ್ಲಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಗಿಲ್ಲಿ ಅವರು ಅಲ್ಟಿಮೇಟ್ ಸರ್. ಬಿಗ್ ಬಾಸ್ ಅಲ್ಲಿ ಇದ್ದಾರೆ, ಅವ್ರನ್ನ ಮಿಸ್ ಮಾಡ್ಕೊಂತ ಇದೀವಿ. ನಮ್ಮ ಬಾಸ್ ಒಳಗಿದ್ದಾರೆ, ಅವ್ರನ್ನ ಮಿಸ್ ಮಾಡ್ಕೊಂತ ಇದೀವಿ. ಬಟ್ ಅವ್ರು ಕೊಟ್ಟಿರೋ ಸಬ್ಜೆಕ್ಟ್, ಗಿಲ್ಲಿ ಅವ್ರ ಆಟದ ಆಟ, ಬಿಗ್ ಬಾಸ್ ಅಲ್ಲಿ ಆಡ್ತಾ ಇರೋರು ಮಸ್ತಾಗಿ ಆಟ ಆಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರ್ಲಿ. ಬಿಗ್ ಬಾಸ್ ಅವರೇ ವಿನ್ ಆಗ್ತಾರೆ ಅಂತ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ಗೆಲ್ಲಿಸ್ತೀವಿ. ಹಂಗೋ ನೀವು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾನೆ. ಜೈ ಗಿಲ್ಲಿ, ಜೈ ಡಿ ಬಾಸ್.
ಮೇಡಮ್, ಎಲ್ಲಿ ಬಾರ್.
ಇಂಡಿಯಾದಲ್ಲಿ ನೋಡಿದ್ರಿ ಸ್ನೇಹಿತರು, ಯಾರು ಬರ್ಲಿಲ್ಲ. ಜೈಲ್ ಮುಂದೆ, ಸ್ಟೇಷನ್ ಮುಂದೆ ಎಲ್ಲ ಒದೆ ತಿನ್ನೋರು ನಾವು. ಅವತ್ತಿರೋದು ಸೆಲೆಬ್ರಿಟೀಸ್, ಇವತ್ತಿರೋದು ಸೆಲೆಬ್ರಿಟೀಸ್. ನಮ್ಮ ಬಾಸ್ ಕೇಳೋದೊಂದೇನೆ, ಇನ್ಮೇಲಾದ್ರೂ ಯಾರ ವಿಷಯಕ್ಕೆ ಹೋಗ್ಬೇಡಿ. ನೀವಾಯ್ತು, ಸೆಲೆಬ್ರಿಟೀಸ್ ಆಯ್ತು, ಇಷ್ಟಲ್ಲೇ ಇರೋಣ ಅಷ್ಟೇ.
ಅಭಿಮಾನಿಗಳ ಸಂಭ್ರಮ ಸಾಕಷ್ಟು ತುಂಬಾ ಇದೆ. ಗಜಪಡೆಗಳು ಅಂತ ಕರ್ಸ್ಕೊಂಡ್ರೆ ಒಬ್ರು ಥಿಯೇಟರ್ ಮುಂದೆ ಆಗಿರ್ಬೋದು,
ಯಾರು ಅಕ್ಷಣ ಹೇಳ್ತಾ ಇರೋದು ಎಲ್ಲ ಯಾರಿಗೂ ನಿಯತ್ತಿಲ್ಲ ಅಣ್ಣ.
ಎಲ್ಲೋದ್ರು ಗಜಪಡೆಗಳೆಲ್ಲ?
ಇವತ್ತು ಅಲ್ಲಿರೋದು ಒಬ್ರೇ ಧನ್ವೀರ್ ಅಣ್ಣ ಒಬ್ರೇ ಇರೋದು. ಅವತ್ತಿಂದ ನಿಯತ್ತಿಗೆ ನಮ್ಗೆ ಇನ್ನೊಂದು ಹೆಸರು ಧನ್ವೀರ್ ಅಣ್ಣ ನಾವು ನೋಡಿರೋದು. ನಮ್ಗೆ ಯಾರು ಗಜಪಡೆ ಯಾವ ಪಡೆನೂ ಬೇಡ ನಮ್ಗೆ. ಧನ್ವೀರ್ ಅಣ್ಣ ಅವರೇ, ಅವ್ರ ಸೆಲೆಬ್ರಿಟೀಸ್ ಇದೀವಿ, ಸಾಕಷ್ಟೇ, ಇನ್ನೇನ್ ಬೇಡ.
ಡೆವಿಲ್ ಮುಂದೆ ನಾನು ಬರ್ತೀನಿ ಚಿನ್ನ ಅಂತ ಒಬ್ರು ಹೇಳಿದ್ರು.
ಅವನ್ನೆಲ್ಲ ನೋಡ್ತಾ ಇದೀರಾ ನೀವೇ. ಬರ್ತೀನಿ ಮಾಡ್ತೀನಿ ಅಂದವರೆಲ್ಲ ಊರ್ ಬಿಟ್ಟವ್ರೆ ಅಷ್ಟೇ.
ಅಷ್ಟೇ.
ಹೇಳಕ್ಕೆ ಅಣ್ಣ, ಮೈಕ್ ಮುಂದೆ ಇಟ್ಕೊಂಡು ನಾವು ಹೇಳ್ತೀವಿ ಬರ್ತೀವಿ ಅಂತ.
ಹಾಗೆ ಪ್ರಮೋಷನ್ ಮಾಡಿಲ್ಲ ಅಂತ ಒಂದ್ ಎರಡು ಮೂರು ಎಲ್ಲ ನ್ಯೂಸ್ಗಳು ಬಂತು. ಪ್ರಮೋಷನ್ ಮಾಡಿಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ. ಇವತ್ತು ನೋಡಿದ್ರಲ್ಲ, ಎಲ್ಲ ಥಿಯೇಟರ್ ಮುಂದೆ ಎಷ್ಟು ಜನ ಅವರೇ. ಇದಕ್ಕಿಂತ ಪ್ರಮೋಷನ್ಗಳು ಬೇಕಾ ಏನಾದ್ರು? ಇಷ್ಟು ಸಾಕು ಬಾಸ್ನ ಬೆಳೆಸೋದಕ್ಕೆ. ಬಾಸ್ ಆರಾಮಾಗಿ ಬೆಳೆದಿದ್ದಾರೆ ಈಗ, ಏನ್ ತೊಂದರೆ ಏನಿಲ್ಲ.
ಡೆವಿಲ್ ಕೃಷ್ಣ.
ಸಿನಿಮಾ ನೋಡಿದವ್ರಿಗೆ ಹೀರೋಯಿನ್ ಯಾರಂತ ಗೊತ್ತಿಲ್ಲ, ಬಟ್ ಹೀರೋ ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಫ್ಯಾನ್ಸ್ ಆದ್ರೂ ಆಗ್ಬಿಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಂಗ್ಸ್ ಮತ್ತೆ ಬಿ ಜಿ ಎಮ್ಗಳೆಲ್ಲ ಹೇಗಿದೆ?
B G M, Devil title B G M ತುಂಬಾ ಸಕ್ಕದಾಗಿದೆ. ಇನ್ನೊಂದೇ ಅಂದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗು, ಸಾಂಗೇ ಸೂಪರ್ ಡೂಪರ್ ಹಿಟ್ಟು. ಇನ್ನೊಂದು ರೊಮ್ಯಾಂಟಿಕ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿದೆ.
ಹಾ, ಹಾ, ಆ ಹೀರೋಯಿನ್ ಪಾತ್ರಗಳೆಲ್ಲ ತುಂಬಾ ಚೆನ್ನಾಗಿದೆ.
ಡ್ಯೂಯೆಟ್ ಸಾಂಗ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್, ಅದರಲ್ಲಂತೂ ಡೌಟ್ ಇಲ್ಲ. ಅವ್ರದ್ದು ಫಸ್ಟ್ ಫಿಲಮ್ ಅಂತಾನೆ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ನಿಮ್ಮ ಹೆಸರು?
ಲೋಕೇಶ್.
Thank you.
ನೋಡ್ತಾ ಇದ್ರೆ ಅವ್ರ ನಗು, ಅವ್ರ ಖುಷಿ, ಅವ್ರ ಕ್ಲಾಪ್ಸ್ ಕೈಯಲ್ಲಿ, ಆ ಒಂದೊಂದು ಡೈಲಾಗ್ನ ಎಂಜಾಯ್, ತುಂಬ ಎಂಜಾಯ್ ಮಾಡಿದ್ರು. ಅವ್ರ ನೋವು, ಅವ್ರ ಕಷ್ಟ, ಅವ್ರ ದುಃಖ ಎಲ್ಲ ಈ ಸಿನಿಮಾ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಎಲ್ಲವೂ ಅವ್ರಿಗೆ ಮರ್ತೋಯ್ತು ಅಂತ ನನ್ನ ಅನಿಸಿಕೆ. ನಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣನ್ನು ಅರ್ಥ ಮಾಡ್ಕೊಂಡೆ. ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಸಿನಿಮಾ, ನಾವೆಲ್ಲ ಸಿನಿಮಾನು ಪ್ರೀತಿಸ್ತೀವಿ, ಎಲ್ಲ ಕಲಾವಿದರನ್ನು ಪ್ರೀತಿಸ್ತೀವಿ. Namma Kannada ಸಿನಿಮಾನ ಮುಂದೆ ತಗೊಂಡು ಹೋಗೋಕೆ ಎಲ್ಲ ಸೆಲೆಬ್ರಿಟಿಗಳು ತುಂಬ ಕಷ್ಟಪಟ್ಟಿದ್ದಾರೆ. ಒಂದೇನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಅಭಿಮಾನಿಗಳು ಯಾರು ಶ್ರೀಮಂತರಲ್ಲ. ಅಲ್ಲಿದ್ರಲ್ಲ ಅಭಿಮಾನಿಗಳು ಯಾರು ಶ್ರೀಮಂತರಲ್ಲ, ಎಲ್ಲ ಬಡವರು, ಎಲ್ಲ ಬಡವರೇ. ಹತ್ತತ್ತು ರೂಪಾಯಿ, ನೂರು ನೂರು ರೂಪಾಯಿ ತಗೊಂಡು ಅವ್ರ ಹತ್ರ ದುಡ್ಡಿದೆಯೋ ಇಲ್ವೋ, ಕಾರ್ ಹತ್ಕೊಂಡು, ಬಸ್ ಹತ್ಕೊಂಡು, ಗಾಡಿಗಳು ಎತ್ಕೊಂಡು ಬಂದು ಸಿನಿಮಾ ನೋಡಿದ್ದಾರೆ. ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇದೇ ಥರ ಪ್ರತಿಯೊಂದು ಕಲಾವಿದರು.